ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಕುಮಾರೇಶ್ವರಾಯ ನಮಃ. ಪೂಜ್ಯರಾದ ಹಾನಗಲ್ಲಿನ ಕುಮಾರ ಶಿವಯೋಗಿಗಳು ನಮ್ಮ ಸಮಾಜದ ಪರಮಾರಾಧ್ಯ ಗುರುಗಳು. ಅವರು ಶ್ರೀಮದ್ ವೀರಶೈವ ಶಿವಯೋಗ ಮಂದಿರವನ್ನು ಕಟ್ಟುವ ಮೂಲಕ ವೀರಶೈವ ಲಿಂಗಾಯತ ಧರ್ಮದ ಅಳಿವು ಉಳಿವಿನ ಪ್ರಶ್ನೆಯಾದ ಮಠಾಧೀಶರನ್ನು ತಯಾರಿಸಿದ ಒಂದು ಕೇಂದ್ರವನ್ನು ಸ್ಥಾಪಿಸಿದ ಪರಮಪೂಜ್ಯರು. ಅವರಿಗೆ ಮಾರ್ಗದರ್ಶನ ಮಾಡಿದವರು ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ 16ನೇ ಪೀಠಾಧ್ಯಕ್ಷರು ಆದ ವಿಜಯ ಮಹಾಂತ ಶಿವಯೋಗಿಗಳು. ಲಿಂಗಪೂಜಾ ನಿಷ್ಠರಾದ ವಿಜಯ ಮಹಾಂತೇಶ್ವರರು ಶರಣರ ವಚನಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಕುದುರೆಯ ಮೇಲೆ ನಾಡಿನಾದ್ಯಂತ ಸಂಚರಿಸಿ ಅವುಗಳ ಬಿತ್ತನೆ ಪೋಷಣೆಯನ್ನು ಮಾಡಿದವರು. ಶಿವಯೋಗ ಮಂದಿರದ ಸಂಸ್ಥೆಯ ಅಧ್ಯಕ್ಷರಾಗಿ ಶಿವಬಸವ ಮಹಾಸ್ವಾಮಿಗಳು ಕೂಡ ಸೇವೆ ಸಲ್ಲಿಸಿದವರು. ಹಾವೇರಿ ಹುಕ್ಕೇರಿ ಮಠದ ಶಿವಬಸವ ಮಹಾಸ್ವಾಮಿಗಳು ಹಾನಗಲ್ಲ ಕುಮಾರಸ್ವಾಮಿಗಳ ಆಪ್ತ ಮಿತ್ರರು. ಶಿವಯೋಗ ಮಂದಿರದ ತಂದೆ ಎಂದು ಹಾನಗಲ್ಲ ಕುಮಾರೇಶ ಅನಿಸಿಕೊಂಡರೆ, ಶಿವಯೋಗ ಮಂದಿರದ ತಾಯಿ ಎಂದು ಹಾವೇರಿ ಹುಕ್ಕೇರಿ ಮಠದ ಶಿವಬಸವ ಮಹಾಸ್ವಾಮಿಗಳು ಅನಿಸಿಕೊಂಡವರು. ಶಿವಯೋಗ ಮಂದಿರ ಸಂಸ್ಥೆ ಕೊಟ್ಟೂರು ಬಸವೇಶ್ವರರ ಗದ್ದುಗೆಯ ಒಂದು ಆವರಣದಲ್ಲಿ ತಯಾರಾಗಿದೆ. ಇದರ ಇತಿಹಾಸ ಹೇಳಬೇಕಾದರೆ 1909ರ ಕಾಲದಲ್ಲಿ ಶಿವಯೋಗ ಮಂದಿರ ಸಂಸ್ಥೆಯನ್ನು ಸ್ಥಾಪಿಸಬೇಕೆಂದು ಹಾನಗಲ್ಲಿನ ಕುಮಾರಸ್ವಾಮಿಗಳು ವಿಜಯ ಮಹಾಂತೇಶ್ವರ ಪೂಜ್ಯರಲ್ಲಿ ಭಿನ್ನಯಿಸಿಕೊಂಡಾಗ ಪೂಜ್ಯರು ತಮ್ಮ ಮಠದಲ್ಲಿದ್ದ ಗೋಮಾತೆ ಮಹಾಂತಮ್ಮನನ್ನು ಕರೆದುಕೊಂಡು ಹೊರಟರು. ಮಹಾಂತಮ್ಮ ಎಲ್ಲಿ ಹೋಗಿ ಮೂತ್ರ ಮಾಡಿ ಮತ್ತು ಒಂದು ಯಾವ ಜಾಗದಲ್ಲಿ ತಾನು ಸಂಧ್ಯಾವಂದನೆಗಳನ್ನು ಮಾಡಿ ಎಲ್ಲಿ ಮಲಗಿಕೊಳ್ಳುತ್ತಾಳೋ ಅದೇ ಜಾಗದಲ್ಲಿ ಶಿವಯೋಗ ಮಂದಿರ ಸಂಸ್ಥೆ ಆಗಬೇಕೆಂದು ಶ್ರೀಯುತ ಮಹಾಂತ ಸ್ವಾಮಿಗಳು ಹೇಳಿದ್ದರು. ಅವರ ಅಪ್ಪಣೆಯಂತೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಒಂದು ಮಲಪ್ರಭೆಯ ದಂಡೆಯ ಮೇಲೆ ಎಲ್ಲ ಕಡೆ ಪತ್ರಿ ಗಿಡಗಳೇ ಇರ್ತವೆ. ಅಂತಹ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಹೋಗಿ ಮಹಾಂತಮ್ಮ ದಟ್ಟ ಕಾಡಿನಲ್ಲಿ ಮಲ್ಕೊಂಡಾಗ ಎಲ್ಲ ಭಕ್ತರು, ಹೇ ಇಲ್ಲೇನು ಮಾಡ್ಬೇಕು ಶಿವಯೋಗ ಮಂದಿರ, ಇಲ್ಲಿ ವಟುಗಳು ಇರ್ತಾರ, ಸಣ್ಣ ಸಣ್ಣ ವಿದ್ಯಾರ್ಥಿಗಳು ಇರ್ತಾರ ಅಂತ ಕೇಳಿದಾಗ ವಿಜಯ ಮಹಾಂತೇಶ್ವರರು, ನಾವು ಶಿವಯೋಗ ಮಂದಿರ ಇಲ್ಲಿ ಮಾಡ್ರಿ ಅಂತ ಹೇಳಿದ್ದೇವೆ, ನಿಮ್ಮ ಇಷ್ಟ ಅಂತ ಹೇಳಿದಾಗ ಹಾನಗಲ್ಲಪ್ಪ ಅವರು, ಇಲ್ಲ, ನಾವು ಪೂಜ್ಯರಾದ ವಿಜಯ ಮಹಾಂತ ಸ್ವಾಮಿಗಳ ಹೇಳಿದಂಥ ಒಂದು ಪ್ರದೇಶದಲ್ಲಿ ಶಿವಯೋಗ ಮಂದಿರ ಸಂಸ್ಥೆಯನ್ನು ಮಾಡಬೇಕು ಅನ್ನುವಂಥ ಪಣವನ್ನು ತೊಡ್ತಾರೆ. ಅದರ ಒಂದು ಹಿನ್ನೆಲೆಯಲ್ಲಿ ಶಿವಯೋಗ ಮಂದಿರ ಸಂಸ್ಥೆಯು 1909ರಲ್ಲಿ ಸ್ಥಾಪನೆ ಆಗ್ತದೆ. ಶಿವಯೋಗ ಮಂದಿರ ಸಂಸ್ಥೆಯ ಒಂದು ವಿಶೇಷತೆಗಳನ್ನು ನೋಡೋಣ. ಶಿವಯೋಗ ಮಂದಿರ ಸಂಸ್ಥೆಯು ವೀರಶೈವ ಧರ್ಮದ ಎಲ್ಲ ಒಂದು ಬೆಳವಣಿಗೆ ಕಾರಣವಾಗಿರ್ತಕ್ಕಂಥ ಮಠಗಳ, ಅದರಲ್ಲೂ ಗುರು ಮತ್ತು ವಿರಕ್ತ ವರ್ಗದ ಮಠಗಳ ಒಂದು ಮಠಾಧೀಶರನ್ನು ತಯಾರಿಸುವಂತಹ ಸಂಸ್ಥೆಯಾಗಿದೆ. ಈ ಮಂದಿರಕ್ಕೆ ಒಂದು ಪ್ರವೇಶ ಇರುವಂತಹದ್ದು 8 ಮತ್ತು 10 ವರ್ಷದ ವಿದ್ಯಾರ್ಥಿಗಳನ್ನು ಅಲ್ಲಿ ಪ್ರವೇಶಕ್ಕೆ ತೆಗೆದುಕೊಳ್ತಾರೆ. ಮತ್ತು ಈ ಮಂದಿರದಲ್ಲಿ ಖ್ಯಾತ ಸ್ವಾಮಿಗಳಾಗಿ ಹೊರಹೊಮ್ಮಿದವರು ಅಂದರೆ ಕಂಚಗಲ್ ಬಿದಿರಿಯ ಪಟ್ಟಾಧ್ಯಕ್ಷರು ಮತ್ತು ಬಾಲ್ಕಿ ಹಿರೇಮಠದ ಚನ್ನಬಸವ ಪಟ್ಟಾಧ್ಯಕ್ಷರು, ನಾಗನೂರು ರುದ್ರಾಕ್ಷಿ ಮಠದ ಶಿವಬಸವ ಮಹಾಸ್ವಾಮಿಗಳು, ಹಾವೇರಿ ಹುಕ್ಕೇರಿ ಮಠ ಮತ್ತು ಮಾದನ ಹಿಪ್ಪರಗಿಯ ಶಿವಲಿಂಗೇಶ್ವರ ವಿರಕ್ತ ಮಠದ ಸ್ವಾಮಿಗಳೂ ಆಗಿದ್ದ ಶಿವಲಿಂಗ ಮಹಾಸ್ವಾಮಿಗಳು ಈ ಒಂದು ಮಂದಿರದಲ್ಲಿಯೇ ಓದಿದವರು. ಪ್ರಖ್ಯಾತ ಕನ್ನಡ ಲೇಖಕರು ಆಗಿರತಕ್ಕಂತಹ ಜಚನಿ ಅವರು ಕೂಡ ಈ ಮಂದಿರದಲ್ಲಿ ಸಾಧನೆ ಮಾಡಿದವರು. ಜಚನಿ ಅವರು ಕುಮಾರಸ್ವಾಮಿಗಳ ಒಂದು ಗರಡಿಯಲ್ಲಿ ಬೆಳೆದ ಕನ್ನಡದ ಆಧುನಿಕ ವಚನಕಾರರು. ಅಷ್ಟೇ ಅಲ್ಲದೆ ಪ್ರಸ್ತುತ ಕನ್ನಡದ ವಚನಕಾರರು ಆಗಿರ್ತಕ್ಕಂತಹ ಮೋಟಗಿಮಠ ಅಥಣಿಯ ಪರಮಪೂಜ್ಯ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಕೂಡ ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯಲ್ಲಿ ಓದಿ ತಮ್ಮ ಬಾಳನ್ನು ಬೆಳಕಾಗಿ ಕಟ್ಟಿಕೊಂಡವರು. ಗದುಗಿನ ತೋಂಟದಾರ್ಯ ಮಠದ ಜಗದ್ಗುರು ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಬಾಲೆಹೊಸೂರಿನ ದಿಂಗಾಲೇಶ್ವರ ಮಠದ ದಿಂಗಾಲೇಶ್ವರ ಮಹಾಸ್ವಾಮಿಗಳು, 3000 ಮಠ ಹುಬ್ಬಳ್ಳಿಯ ಗುರುಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳು, ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಸ್ವಾಮಿಗಳು ಮತ್ತು ಹಾಲಕೆರೆಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು ಕೂಡ ಇದೇ ಮಂದಿರದಲ್ಲಿ ಓದಿ ತಮ್ಮ ಘನತೆಯನ್ನು ಹೆಚ್ಚಿಸಿಕೊಂಡವರು. ಶಿವಯೋಗ ಮಂದಿರ ಸಂಸ್ಥೆಗೆ ದುಡಿದ ಮಹಾನ್ವೀಯರು ಅಂದರೆ ಶ್ರೀಯುತರಾದ ಶಿವಬಸವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಹಾವೇರಿ, ಶ್ರೀಯುತರಾದ ಸದಾಶಿವ ಮಹಾಸ್ವಾಮಿಗಳು ವಿರಕ್ತ ಮಠ ಹಾನಗಲ್ಲ, ಶ್ರೀಯುತರಾದ ಶಿವಬಸವ ಮಹಾಸ್ವಾಮಿಗಳು ನಾಗನೂರು ರುದ್ರಾಕ್ಷಿ ಮಠ ಮತ್ತು ಶ್ರೀಯುತರಾದ ನಾಡೋಜ ಅನ್ನದಾನ ಮಹಾಸ್ವಾಮಿಗಳು ಮುಂಡರಗಿ, ಶ್ರೀಯುತರಾದ ಸಂಗನಬಸವ ಮಹಾಸ್ವಾಮಿಗಳು ಹೊಸಪೇಟೆ ಹಾಲಕೆರೆ ಬಳ್ಳಾರಿ ಪೂಜ್ಯರು ಇಷ್ಟು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಪ್ರಸ್ತುತ ಅಧ್ಯಕ್ಷರಾಗಿ 3000 ಮಠದ ಜಗದ್ಗುರು ಮಹಾಸನ್ನಿಧಿಯವರಾದ ಗುರುಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳು ಮತ್ತು ಉಪಾಧ್ಯಕ್ಷರಾಗಿ ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳು ಸೇವೆ ಸಲ್ಲಿಸುತ್ತಿದ್ದಾರೆ. ಮಂದಿರದ ಸೇವೆಯನ್ನು ನೋಡುತ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲದೆ ಹಾನಗಲ್ಲ ಕುಮಾರಸ್ವಾಮಿಗಳ ದೂರದೃಷ್ಟಿ ಎಂದರೆ ಅವರು ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕೆಂಬ ತತ್ವವನ್ನು ವಿದ್ಯಾರ್ಥಿಗಳಿಗೆ ಹೇಳಿದರು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯಿಂದ ಹೊರತು ಮಠ ಬೆಳಿಬೇಕು ಹೊರತು ಮಠದಿಂದ ವ್ಯಕ್ತಿ ಪ್ರಯತ್ನ ಒಂದು ನಾಡಿನಲ್ಲಿ ಪ್ರಭಾವವನ್ನು ಬೀರಬಾರ್ದು ಅನ್ನುವಂಥ ವಿಚಾರವನ್ನು ಮಂಡಿಸತಕ್ಕಂಥ ಪರಮ ಪೂಜ್ಯರಾಗಿದ್ದರು. ಹಾನಗಲ್ಲ ಕುಮಾರಸ್ವಾಮಿಗಳ ಒಂದು ನಿಲುವು ಏನಿತ್ತಂದರೆ ಜಾತ್ಯತೀತ ತತ್ವವನ್ನು ಅವರು ಬೆಳೆಸಿಕೊಂಡವರು. ಗುರು ವಿರಕ್ತ ತತ್ವವನ್ನು ಅವರು ಎರಡಕ್ಕೂ ಕೂಡ ಒಂದು ಸಮಾನತೆಯನ್ನು ಕೊಟ್ಟವರು. ಜಗಜ್ಯೋತಿ ಬಸವಣ್ಣನವರ ತತ್ವಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟರೆ ಜಗದ್ಗುರು ರೇಣುಕರ ಒಂದು ತತ್ವಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟರು. ಆದರೆ ಈಗ ಅದು ನಮಗೆ ಪ್ರಸ್ತುತವಲ್ಲ. ಆದರೂ ಆಗಿನ ಸಮಾಜದಲ್ಲಿ ಗೊಂದಲ ಇದ್ದಾಗ ಆ ಥರ ಹೇಳ್ತಾ ಇದ್ರು. ಆದರೆ ಈಗ ಧರ್ಮಗುರು ಬಸವಣ್ಣ ಎಂದು ನಾವೆಲ್ಲ ಹೇಳ್ತಾ ಇದ್ದೀವಿ. ಮತ್ತು ಈ ಒಂದು ಸಂಸ್ಥೆ ಎಷ್ಟು ಕಾರ್ಯಗಳನ್ನು ಮಾಡ್ತಾ ಬಂದಿದೆ ಅಂದರೆ ಶರಣರ ವಚನಗಳನ್ನು, ತಾಡೋಲೆಗಳನ್ನು ಒಂದು ಸುರಕ್ಷಿತವಾಗಿ ಇಟ್ಟಿರ್ತಕ್ಕಂಥದ್ದು ನಮ್ಮ ಒಂದು ಶಿವಯೋಗ ಮಂದಿರ ಸಂಸ್ಥೆಯ ಗ್ರಂಥಾಲಯವಾದ ವಿಜಯ ಮಹಾಂತೇಶ್ವರ ಗ್ರಂಥಾಲಯ ಆಗಿದೆ. ಅಂದಿನ ಕಾಲದ ಸಂಶೋಧನಕಾರರಾದ ಫಕೀರಪ್ಪ ಹಳಕಟ್ಟಿಯವರಿಗೆ ಭಿಕ್ಷೆಯಿಂದ ಬಂದ ಹಣವನ್ನು ಕೊಟ್ಟು ವಚನಗಳನ್ನು ಸಂಪುಟಗಳನ್ನು ಒಂದು ಪುಸ್ತಕ ರೂಪದಲ್ಲಿ ಮಾಡಲು ಹೇಳಿದವರು ಲಿಂಗೈಕ್ಯ ಹಾನಗಲ್ಲದ ಕುಮಾರಸ್ವಾಮಿಗಳು, ಬಂತನಾಳದ ಸಂಗನ ಬಸವ ಮಹಾಸ್ವಾಮಿಗಳು. ಈ ರೀತಿಯಲ್ಲಿ ನಮ್ಮ ಧರ್ಮದ ಅಳಿವು ಉಳಿವನ್ನು ಪ್ರಶ್ನೆ ಇರುವಂತಹ ಸಂದರ್ಭದಲ್ಲಿ ಶಿವಯೋಗ ಮಂದಿರ ಸಂಸ್ಥೆಯನ್ನು ಸ್ಥಾಪಿಸಿದವರು ಪರಮಾರಾಧ್ಯ ಗುರುಗಳು ಆದ ಹಾನಗಲ್ಲ ಕುಮಾರಸ್ವಾಮಿಗಳವರು. ಅವರ ವ್ಯಕ್ತಿತ್ವ ಎಂಥದ್ದು ಅಂದರೆ ಅದು ಹೇಳಲಿಕ್ಕೂ ಕೂಡ ಅದು ಅಸ್ಮರಣೀಯವಾಗಿರ್ತಕ್ಕಂಥದ್ದು. ಇಂದು ನಾಡಿನಲ್ಲಿ 10,000ಕ್ಕೂ ಹೆಚ್ಚು ಪರಮ ಪೂಜ್ಯರನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆ ಇದ್ದರೆ ಅದು ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ. ಅದು ಮಠಾಧೀಶರ ವಿಶ್ವವಿದ್ಯಾಲಯ ಎಂದು ಖ್ಯಾತಿಯಾಗಿರ್ತಕ್ಕಂಥದ್ದು. ಸಂಸ್ಕೃತ, ವೇದ, ಆಗಮ, ವಚನಶಾಸ್ತ್ರ, ಇಂಗ್ಲೀಷ್ ಮತ್ತು ಕನ್ನಡ ವ್ಯಾಕರಣಗಳನ್ನು ಮಠಾಧೀಶರಿಗೆ ಕಲಿಸುವ ಮೂಲಕ ಯೋಗ ಮತ್ತು ಧ್ಯಾನ ಮತ್ತು ಇಷ್ಟಲಿಂಗ ಯೋಗವನ್ನು ಪ್ರಬಲವಾಗಿ ಕಲಿಸಿ ಒಬ್ಬ ಯೋಗ್ಯ ಮಠಾಧಿಪತಿಯನ್ನು ಮಾಡುವ ಒಂದು ಸಂಸ್ಥೆ ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ. ಈ ಒಂದು ಸಂಸ್ಥೆಯಲ್ಲಿ ಕಲಿತಿರ್ತಕ್ಕಂತಹ ಖ್ಯಾತ ಪ್ರವಚನ ವಟುಗಳು ಅಂದರೆ ಜೀವನ ದರ್ಶನ ಎಂಬ ಪ್ರವಚನವನ್ನು ಮಾಡಿರ್ತಕ್ಕಂತಹ ಬಾಲೆಹೊಸೂರಿನ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಅಥಣಿಯ ಪ್ರಭುಚನ್ನ ಬಸವ ಮಹಾಸ್ವಾಮಿಗಳು ಮತ್ತು ಉಪ್ಪಿನ ಬೆಟಗೇರಿಯ ಪರಮ ಪೂಜ್ಯರು. ಇನ್ನೂ ಹೇಳ್ತಾ ಹೋದರೆ ಈ ಒಂದು ಸಂಸ್ಥೆಯ ಒಂದು ಸೇವೆ ಎಷ್ಟು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಲಿಂಗೈಕ್ಯ ಹಾನಗಲ ಕುಮಾರಸ್ವಾಮಿಗಳ ವ್ಯಕ್ತಿತ್ವದ ಮೇಲೆ ಎಷ್ಟೋ ಗ್ರಂಥಗಳು ಹೊರಬಂದಿವೆ. ಅದರಲ್ಲಿ ಜಚನಿ ಅವರು ಕೂಡ ಅವರನ್ನು ವರ್ಣಿಸುವಂತಹದ್ದು. ಅಷ್ಟೇ ಅಲ್ಲದೆ ಇಲ್ಲಿ ಕವಿಗಳು ಕೂಡ ಈ ಒಂದು ಮಂದಿರದಲ್ಲಿ ಇದ್ದು ಸೇವೆ ಮಾಡಿದವರು. ಅದರಲ್ಲಿ ಚನ್ನ ಕವಿಗಳು, ದ್ಯಾಂಪುರದ ಚನ್ನ ಕವಿಗಳು ಕೂಡ ಶಿವಯೋಗ ಮಂದಿರ ಸಂಸ್ಥೆಯಲ್ಲಿ ಇದ್ದುಕೊಂಡು ಅವರು ಒಂದು ವಿಚಾರವನ್ನು ಮಾಡಿದ್ದರು. ಶಿವಯೋಗ ಮಂದಿರ ಸಂಸ್ಥೆಯ ಸ್ಥಾಪಕರಾದ ಲಿಂಗೈಕ್ಯ ಹಾನಗಲ ಕುಮಾರಸ್ವಾಮಿಗಳು ಹೆಗಳಿಕೆಗೂ ಮತ್ತು ತೆಗಳಿಕೆಗೂ ಬಗ್ಗುವರಲ್ಲ ಎಂಬುದಕ್ಕೆ ಉದಾಹರಣೆ ಏನೆಂದರೆ, ಅವರ ಬಗ್ಗೆ ಹೊಗಳುವ ಒಂದು ವಿಚಾರವನ್ನು ಚನ್ನ ಕವಿಗಳು ಅವರ ಬಗ್ಗೆ ಪುರಾಣವನ್ನು ಬರಿತಾ ಇರ್ತಾರೆ. ಶಿವಬಸವ ಮಹಾಸ್ವಾಮಿಗಳನ್ನು ಅವ್ರು ಏನು ಮಾಡ್ತಾರೆ ಅಂದರೆ, ಶಿವಬಸವ ಮಹಾಸ್ವಾಮಿಗಳಿಗೆ ನೀವು ಹಾನಗಲ್ ಅಪ್ಪವ್ರು ಕೂಡ ಮಾತಾಡ್ಕೊಂತ ಕುಂದ್ರಿ, ನಾ ಮರಿಗೆ ನಿಂತ್ಕೊಂಡು ದಾಖಲೆಯನ್ನು ಮಾಡ್ಕೊಂಡು ಆಮೇಲೆ ಪುರಾಣ ಬರಿತೀನಿ ಅಂತ ಹೇಳ್ತಿರ್ತಾರೆ ಚನ್ನ ಕವಿಗಳು. ಆವಾಗ ಹಾನಗಲ್ ಅಪ್ಪವ್ರಿಗೆ ಅವರು ನೀವೆಲ್ಲಿ ಹುಟ್ಟಿದ್ರಿ, ಏನು ನಿಮ್ದೆಲ್ಲ ವಿಚಾರ ಅಂತ ಶಿವಬಸವ ಮಹಾಸ್ವಾಮಿಗಳು ಕೇಳ್ತಾ ಇರ್ತಾರೆ. ಅದು ಸಹಜ ಅಂಥೇಳಿ ಹಾನಗಲ್ ಅಪ್ಪವ್ರು ಅದನ್ನೆಲ್ಲ ಹೇಳ್ತಿರ್ತಾರೆ. ಮರಿಗೆ ನಿಂತ್ಕೊಂಡು ಬರ್ತಾ ಇರ್ತಕ್ಕಂತಹ ಚನ್ನ ಕವಿಗಳ ಒಂದು ಬಗ್ಗೆ ಅವರಿಗೆ ಹಾನಗಲ್ ಅಪ್ಪವ್ರಿಗೆ ಸಂಶಯ ಆಗ್ತದೆ. ಎಂದು ಕೇಳಿದಿರ್ತಕ್ಕಂಥ ಶಿವಬಸವ ಮಹಾಸ್ವಾಮಿಗಳು ಇವತ್ತೇ ಕೇಳಕತ್ತಾರ ಅಂತ ಹಿಂದೆ ತಿರುಗಿ ನೋಡಿದ್ರೆ ಆ ಚನ್ನ ಕವಿಗಳು ಪುರಾಣದ ದಾಖಲೆಗಳನ್ನ ಬರಿತಾ ಇರ್ತಾರೆ. ಅವಾಗ ಹಾನಗಲ್ ಕುಮಾರಸ್ವಾಮಿಗಳು ಚನ್ನ ಕವಿಗಳನ್ನ ಕರೆದು, ಚೆನ್ನಯ್ಯ ನೋಡಪ್ಪ, ನನ್ನ ಬಗ್ಗೆ ನೀ ಪುರಾಣ ಬರೆದ್ರೆ ನಿನಗೆ ಸಾವು ಐತಿ ಅಂತ ಹೇಳ್ತಾರೆ. ಮುಂದೆ ಹಾನಗಲ್ ಅಪ್ಪವರು ಲಿಂಗೈಕ್ಯರಾದ ಮೇಲೆ ಚನ್ನಕವಿಗಳು ಪುರಾಣವನ್ನು ಬರೀತಾರೆ. ಆದರೆ ಕೊನೆಯ ಒಂದು 10 ಅಧ್ಯಾಯಗಳನ್ನು ಬರಿಬೇಕು ಅನ್ನುವಾಗ ಅವರು ಶಿವಯೋಗ ಮಂದಿರ ಸಂಸ್ಥೆಯ ಜಾತ್ರೆಯಲ್ಲಿ ನಾನು ಕುಮಾರೇಶ ಸ್ವಾಮಿಗಳು ನನಗೆ ಬರಿಬೇಡ ಅಂದಿದ್ರು, ಆದರೂ ನಾನು ಸಾವಿಗೆ ಹೆದರಿ ಬರಿತಾ ಇದ್ದೀನಿ ಅನ್ನುವಾಗಲೇ ಹಾರ್ಟ್ ಅಟ್ಯಾಕ್ ಆಗಿ ಅವರು ದೈವಾಧೀನರಾಗ್ತಾರೆ. ಮುಂದೆ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು ಈ ಒಂದು ಪುರಾಣವನ್ನು ಪೂರ್ಣಗೊಳಿಸ್ತಾರೆ. ಪುಟ್ಟರಾಜ ಕವಿ ಗವಾಯಿಗಳಾಗಿರ್ ಅವರ ಗುರುಗಳಾದ ಪಂಚಾಕ್ಷರಿ ಗವಾಯಿಗಳನ್ನು ಕೂಡ ಓದಿಸಿ ಅವರಿಗೆ ಸಂಗೀತ ವಿದ್ಯೆಯನ್ನು ದಾರಿ ಎರೆದವರು ಲಿಂಗೈಕ್ಯ ಹಾನಗಲ ಕುಮಾರಸ್ವಾಮಿಗಳು. ಶಿವಯೋಗ ಮಂದಿರದಲ್ಲಿಯೇ ಅಭ್ಯಾಸ ಮಾಡಿದವರು ಪಂಚಾಕ್ಷರ ಗವಾಯಿಗಳು. ಅಂದಿನ ಕಾಲದಲ್ಲಿ ಜಿನ್ನಿಂಗ್ ಫ್ಯಾಕ್ಟರಿಯನ್ನು ತೆಗೆದು ನಮ್ಮ ಸಮಾಜದ ಯುವಕರಿಗೆ ಉದ್ಯೋಗವನ್ನು ಕೊಟ್ಟವರು ಹಾನಗಲ್ಲ ಕುಮಾರಸ್ವಾಮಿಗಳು. ಸಮಾಜ, ಸಮಾಜ, ಸಮಾಜ ಎಂದೇ ಅವರು ತಮ್ಮ ಜೀವನ ಇರುವವರೆಗೂ ಸಮಾಜಕ್ಕಾಗಿ ತನು ಮನ ಧನವನ್ನು ಅರ್ಪಿಸಿದಂತಹ ಪೂಜ್ಯರವರು. ಹಾವೇರಿಯ ದೇವಿ ಹೊಸೂರಿನ ಶೆಟ್ಟರು ಪರಳಿ ವ್ಯಾಜ್ಯದ ಒಂದು ಸಂದರ್ಭದಲ್ಲಿ ನಮ್ಮ ವೀರಶೈವರಿಗೆ ಧಾರ್ಮಿಕವಾಗಿ ಹಕ್ಕು ಇಲ್ಲ ಅಂದಾಗ ಅವರು ಪರಳಿ ವ್ಯಾಜ್ಯದ ಒಂದು ಕೇಸನ್ನು ವಾದ ಮಾಡೋಕ್ಕೆ ಹೋದಾಗ ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿ ಹತ್ರ ದೇವಿ ಹೊಸೂರು, ಹಾವೇರಿಯ ದೇವಿ ಹೊಸೂರು ಶೆಟ್ಟರಿರ್ತಾರೆ. ಅವರ ಒಂದು ಖರ್ಚು, ಹಾನಗಲ್ಲಪ್ಪ ಅವರಿಗೆ ಖರ್ಚು ಹಣ ಇರೋದಿಲ್ಲ. ಆವಾಗ ಅವರು ಹೊಲವನ್ನು ಮಾರಿ ಸಮಾಜದ ಹಿತಕ್ಕಾಗಿ ನೀನು ನಮಗೆ ಹಣವನ್ನು ಕೊಟ್ಟು ಕಳಿಸು ಅಂತ ಹೇಳ್ತಾರೆ. ಹೈದರಾಬಾದ್ನಲ್ಲಿರ್ತಕ್ಕಂಥ ಪರಳಿ ವ್ಯಾಜ್ಯದಲ್ಲಿ ವಿಜಯವಂದ ಮಾಲೆಯನ್ನು ಸಮಾಜಕ್ಕೆ ತಂದು ಹಾಕ್ತಾರೆ ಅನ್ನುವುದು ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲದೆ ಅವರು ಸೇವೆಯನ್ನು ಮಾಡ್ತಾ ಇದ್ರು. ಅವರು ಜಾತ್ಯತೀತ ತತ್ವವನ್ನು ಎಷ್ಟು ವಿರೋಧಿಸಿದ್ರಂದರೆ ಭಕ್ತವರ್ಗದ ಅನೇಕ ವಟುಗಳನ್ನು ಅವರು ತಮ್ಮ ಶಿವಯೋಗ ಮಂದಿರದಲ್ಲಿ ಇಟ್ಕೊಂಡು ಅವರಿಗೆ ಅಭ್ಯಾಸ ಮಾಡಿಸಿದ್ರು. ಉದಾಹರಣೆಗೆ ನವಲಗುಂದದ ಬಸವಲಿಂಗ ಮಹಾಸ್ವಾಮಿಗಳು, ಬಾಲ್ಕಿ ಹಿರೇಮಠದ ಚನ್ನಬಸವ ಪಟ್ಟಾಧ್ಯಕ್ಷರು, ಇನ್ನೂ ಹಲವಾರು ಜನ ಅಲ್ಲಿ ಕಲಿತು ಅಭ್ಯಾಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಕಂಚಕಲ್ ಬಿದಿರಿಯ ಪಟ್ಟಾಧ್ಯಕ್ಷರು ಕೈವಲ್ಯ ಉಪನಿಷತ್ತಿಗೆ ಭಾಷೆಯನ್ನು ಬರೆದರು. ಅದು ವೀರಶೈವರ ಪರವಾಗಿ ಭಾಷೆಯನ್ನು ಬರೆದವರು ಯಾರಂದರೆ ಕಂಚಕಲ್ನ ಬಿದರಿ ಪಟ್ಟಾಧ್ಯಕ್ಷರು. ಗುರು ವಿರಕ್ತರ ಒಂದು ಸಮಾಗಮ ಎಲ್ಲಿದೆ ಅಂದರೆ ಶಿವಯೋಗ ಮಂದಿರ ಸಂಸ್ಥೆಯಲ್ಲಿದೆ. ಪಂಚಪೀಠಗಳ ಗುರುಗಳಾದ ರೇಣುಕರನ್ನು ಕುರಿತು ಮತ್ತು ನಮ್ಮ ಧರ್ಮದ ಗುರುಗಳಾದ ಬಸವಾದಿ ಪ್ರಮಥರನ್ನು ಕುರಿತು, ಇಬ್ಬರನ್ನೂ ಕುರಿತು ಶಿವಯೋಗ ಮಂದಿರ ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯ ಗುರುವರ್ಯರು ಪ್ರೀತಿಯನ್ನು ಒಳಗೊಂಡಿದ್ದರು. ಬಸವಣ್ಣನವರ ಕುರಿತು ಅವರು ಅನೇಕ ಪದ್ಯಗಳನ್ನು ಬರೆದಿದ್ದಾರೆ ಅನ್ನುವಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳನ್ನು ಕುರಿತು ಅನೇಕ ಪದ್ಯಗಳನ್ನು ಬರೆದಿರ್ತಕ್ಕಂಥವರು ಲಿಂಗೈಕ್ಯ ಹಾನಗಲ್ಲ ಕುಮಾರಸ್ವಾಮಿಗಳು. ಕೊನೆಯಲ್ಲಿ ಅವರು ಏನು ಹೇಳ್ತಾರೆ ಅಂದರೆ, ನನಗೆ ಮೋಕ್ಷ ಬೇಡ, ನನಗೆ ಲಿಂಗೈಕ್ಯ ಬೇಡ, ನಾನು ಮತ್ತೆ ಸಮಾಜದ ಉದ್ಧಾರಕ್ಕಾಗಿ ಹುಟ್ಟಿ ಬರಬೇಕಾಗಿದೆ ಅನ್ನುವಂಥ ಮಾತನ್ನು ಅವರು ಚಿತ್ರದುರ್ಗದ ಜಯದೇವ ಜಗದ್ಗುರುಗಳವರಿಗೆ ಹೇಳ್ತಾರೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಹಾನಗಲ್ಲ ಕುಮಾರಸ್ವಾಮಿಗಳ ವ್ಯಕ್ತಿತ್ವ ಇಲ್ಲಿ ತಿಳಿದು ಬರುವಂತಹದ್ದು. ಶಿವಯೋಗ ಮಂದಿರದಲ್ಲಿ ಏನೆಲ್ಲ ಅಭ್ಯಾಸ ಆಗ್ತಾ ಇದೆ ಅಂತಂದರೆ, ಬೆಳಗಿನ ಜಾವ ಬೇಗನೆ ಏಳಬೇಕು, ಸ್ವಚ್ಛತೆ, ಯೋಗ, ಧ್ಯಾನ ಮತ್ತು ಇಷ್ಟಲಿಂಗ ಪೂಜೆ, ಪ್ರಾರ್ಥನೆ ಮತ್ತು ಅವರ ಪುಸ್ತಕಗಳ ಅಧ್ಯಯನ, ಮಧ್ಯಾಹ್ನ ಸ್ವಲ್ಪ ಹೊತ್ತು ವಿಶ್ರಾಂತಿ, ನಂತರ ಪ್ರಾರ್ಥನೆ, ಮತ್ತು ಅಭ್ಯಾಸಗಳು, ಮತ್ತು ಅಲ್ಲಿ ಗೋಗಳ ಮೇಯಿಸುವಿಕೆ, ಅಲ್ಲಿ ವಿಭೂತಿ ತಯಾರಿಸುವುದು, ಎಲ್ಲ ಒಂದು ಕೆಲಸವನ್ನು ವಿದ್ಯಾರ್ಥಿಗಳೇ ಮಾಡ್ತಾರೆ. ಮತ್ತು ಆ ಒಂದು ಸ್ಥಳ ವೀರಶೈವ ಧರ್ಮದವರಿಗೆ ಒಂದು ಪ್ರಖ್ಯಾತ ಸ್ಥಳ ಆಗಿರ್ತಕ್ಕಂಥದ್ದು. ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿ ನಾಡೋಜ ಡಾಕ್ಟರ್ ಅಭಿನವ ಅನ್ನದಾನ ಸಂಗನ ಬಸವ ಮಹಾಸ್ವಾಮಿಗಳು ಅವರು ಬಹಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು. ಹಾನಗಲ ಕುಮಾರಸ್ವಾಮಿಗಳ ತತ್ವವನ್ನು 21ನೇ ಶತಮಾನದ ಒಂದು ಈ ಒಂದು ಸಮಯದಲ್ಲೂ ಕೂಡ ಅವರು ಅಳವಡಿಸಿಕೊಂಡು ಬಂದಿದ್ದರು. ಮತ್ತು ನಮ್ಮ ಸಮಾಜದಲ್ಲಿ ಎಲ್ಲ ಸ್ವಾಮಿಗಳು ಕೂಡ ತಮ್ಮ ಇಷ್ಟಲಿಂಗ ಪೂಜೆ ಆದ ನಂತರ ಹಾನಗಲ ಕುಮಾರಸ್ವಾಮಿಗಳ ಪುರಾಣವನ್ನು ಪಠಣ ಮಾಡುವುದು ಕೂಡ ಒಂದು ರೂಢಿಯಿಂದ ಬಂದಿರತಕ್ಕಂಥದ್ದು. ಒಟ್ಟಾರೆಯಾಗಿ ಸಮಾಜಕ್ಕಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಲಿಂಗೈಕ್ಯ ಗುರುಗಳ ಒಂದು ಪರಿಚಯ ಮತ್ತು ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯ ಪರಿಚಯದೊಂದಿಗೆ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸೋಣ. ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಜಗದಾದಿ ಜಗದ್ಗುರು ಬಸವಾದಿ ಪ್ರಮಥರು ಮತ್ತು ಹಾನಗಲ ಕುಮಾರಸ್ವಾಮಿಗಳು ಈ ಒಂದು ಜಗತ್ತಿಗೆ ಒಳಿತನ್ನು ಮಾಡಲಿ ಅಂತ ಹಾರೈಸಿ ಈ ಒಂದು ವಿಡಿಯೋವನ್ನು ಗುರುವಿನ ಪಾದಕ್ಕೆ ವಂದಿಸ್ತೇವೆ.